ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳ ಕಡೆಯಿಂದ ಒಂದೊಂದಲ್ಲ ಹೊಸ ಹೊಸ ಕ್ವಶನ್ಸ್ಗಳು ಬರ್ತಾ ಇರುವಂಥದ್ದು ಬಿ ಎಡ್ಗೆ ಸಂಬಂಧಪಟ್ಟಂತೆ. ಫೋರ್ತ್ ರೌಂಡ್ ಆಪ್ಷನ್ ಎಂಟ್ರಿಗೆ ವಿದ್ಯಾರ್ಥಿಗಳಿಂದ ವೆಯ್ಟ್ ಮಾಡ್ತಾ ಇದ್ದು, ಸೊ ವಿದ್ಯಾರ್ಥಿಗಳಿಗೆ ಸಮಸ್ಯೆಗಳು ಬರ್ತಿದೆ, ಅದು ತಾಂತ್ರಿಕ ಸಮಸ್ಯೆಗಳಾಗಿರ್ಬೋದು. ಸೊ ವಿದ್ಯಾರ್ಥಿಗಳು ವೆಬ್ಸೈಟಲ್ಲಿ ಕೆಲವೊಂದು ಸಮಸ್ಯೆಗಳು ಬರ್ತಿದೆ, ಇದ್ರ ಬಗ್ಗೆ ನಾವು ವಿಡಿಯೋ ಕೂಡ ಮಾಡಿ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಸೊ ವಿದ್ಯಾರ್ಥಿಗಳು ವೆಯ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೇವೆ ಅಷ್ಟೇ, ಬಿಟ್ಟರೆ ಏನು ಸೊಲ್ಯೂಷನ್ ಅಂತ ಇಲ್ಲ. ವಿದ್ಯಾರ್ಥಿಗಳಿಗೆ ವೆಬ್ಸೈಟ್ ಪ್ರಾಬ್ಲಮ್ ಆಗಿರೋದ್ರಿಂದ ಇಲಾಖೆಯವರು ವೆಬ್ಸೈಟನ್ನು ಸರಿ ಮಾಡಿದಂಥ ಪಕ್ಷದಲ್ಲಿ ಮಾತ್ರ ಆಪ್ಷನ್ ಎಂಟ್ರಿ ಆಗ್ತವೆ. ಇದೀಗ ಸಾಕಷ್ಟು ವಿದ್ಯಾರ್ಥಿಗಳು ಬಿ ಎಡ್ನ ಫೋರ್ತ್ ರೌಂಡ್ ಏನಿದೆಯಲ್ಲ, ಸೊ ಇದರಲ್ಲಿ ಯಾವ ವಿದ್ಯಾರ್ಥಿಗಳನ್ನು ಪರಿಗಣಿಸ್ತಾರೆ ಅಂತಕ್ಕಂಥ ಒಂದು ಪ್ರಶ್ನೆ ಪ್ರಮುಖವಾಗಿದ್ದರೆ, ಯಾವ ವಿದ್ಯಾರ್ಥಿಗಳಿಗೆ ಸೀಟು ಸಿಗೋ ಸಾಧ್ಯತೆಗಳಿದ್ದಾವೆ, ಯಾವ ವಿದ್ಯಾರ್ಥಿಗಳಿಗೆ ಕಷ್ಟ, ಯಾರ ಹೆಸರುಗಳು ಬರೋದಿಲ್ಲ ಅಂತಕ್ಕಂಥದ್ದೆಲ್ಲ ಕೇಳ್ತಾ ಇದ್ದೀರಿ. ಸಾಕಷ್ಟು ಡೌಟ್ಸ್ಗಳು ಕೂಡ ನಿಮಗೆ ಇರ್ತವೆ. ನಂತರದಲ್ಲಿ ಯಾವ ವಿದ್ಯಾರ್ಥಿಗಳು ಸೀಟನ್ನು ಪಡ್ಕೋಬೇಕಾದ್ರೆ ನೀವುಗಳು ಏನು ತಪ್ಪನ್ನು ಮಾಡ್ತೀರಾ, ಆ ತಪ್ಪನ್ನು ಮಾಡಬೇಡಿ. ಸೊ ಏನು ತಪ್ಪದು, ಸೊ ವಿದ್ಯಾರ್ಥಿಗಳಿಗೆ ಬೇಡದಿರೋ ಕಾಲೇಜ್ ಅಥವಾ ದೂರ ಕಾಲೇಜುಗಳು ಸಿಗ್ಬೋದು ಅಥವಾ ಸ್ಟಾರ್ ಮಾರ್ಕ್ಗಳು ಬರ್ಬೋದು. ಇದರಿಂದ ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಬಿ ಎಡ್ ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ನೀವೇನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮ್ನಲ್ಲಿ official updates, information, notification, P D Fs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು. ಇನ್ಸ್ಟಾಗ್ರಾಮ್ ನಿಮ್ದು ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮಗೆ ಇಷ್ಟ ಆಗ್ತಿರೋ ಪ್ರೋತ್ಸಾಹ ಕೊಡಬೇಕು ಅನ್ಸರಿ ಕೊಡಬಹುದು ಅಂತ ಹೇಳ್ತಾ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ವಿಡಿಯೋನ ಶೇರ್ ಮಾಡಿ. ಸೊ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಸಹಾಯ ಆಗುತ್ತೆ ಅಂತ ನಾವು ನಂಬಿದ್ದೀವಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ವಿದ್ಯಾರ್ಥಿಗಳಿಗೆ. ಸೊ ಫಾಸ್ಟ್ ಅನಿಸ್ಬೋದು ವಿಡಿಯೋನ ನಿಮಗೆ, ಅದ್ರ ಬತ್ತೆ ಸ್ಲೋ ಅಂತ ಆಪ್ಷನ್ ಇರ್ತದಲ್ಲ, ಸೊ ಅದರಲ್ಲಿ ನೀವು ಹಾಕೊಂಡು ನೋಡಬೇಕಾಗಿರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಈಗ ಒಂದು ಮೊದಲನೇದಾಗಿ ಯಾವ ವಿದ್ಯಾರ್ಥಿಗಳನ್ನ ಪರಿಗಣಿಸ್ತಾರೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ರಮುಖ ಸುದ್ದಿ ಅಂತ ಹೇಳ್ಬೋದಾಗಿರುವಂಥದ್ದು ಈ ವಿಡಿಯೋನ ಫುಲ್ ನೋಡಿ. ಸೊ ವಿದ್ಯಾರ್ಥಿಗಳಿಗೆ ಯಾರನ್ನ ಪರಿಗಣಿಸ್ತಾರೆ ಅಂದರೆ ತರ್ಡ್ ರೌಂಡಲ್ಲಿ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ವಿದ್ಯಾರ್ಥಿಗಳು. ತರ್ಡ್ ರೌಂಡಲ್ಲಿ ಮೊದಲನೇ ಬಾರಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ನನ್ನ ಹೆಸರು ಬಂತು, ಯಾವುದೇ ರೌಂಡಲ್ಲಿ ನನಗೆ ಸ್ಟಾರ್ ಮಾರ್ಕು ಬಂದಿಲ್ಲ ಫಸ್ಟು ಸೆಕೆಂಡ್ ರೌಂಡಲ್ಲಿ, ತರ್ಡ್ ರೌಂಡಲ್ಲಿ ಮಾತ್ರ ನನಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂತು, ನನ್ನನ್ನು ಪರಿಗಣಿಸಿದ್ರು. ಸೊ ನನಗೆ ಕಾಲೇಜಲ್ಲಿ ಸೀಟ್ ಸಿಕ್ಕಿತ್ತು, ಆದರೂ ನಾನು ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟಿದ್ದೀನಿ, ಆ ಕಾಲೇಜ್ ಬೇಡ ಅಂತ ಅಂದ್ಬಿಟ್ಟು ಅಂತಕ್ಕಂಥ ವಿದ್ಯಾರ್ಥಿಗಳನ್ನು ಪರಿಗಣಿಸ್ತಾರೆ. ಈ ವಿದ್ಯಾರ್ಥಿಗಳಿಗೆ ಇದು ಲಾಸ್ಟ್ ರೌಂಡ್ ಆಗಿರುತ್ತೆ ಅವಕಾಶ. ಸೊ ಹಾಗಾಗಿ ಈ ವಿದ್ಯಾರ್ಥಿಗಳು ಫೋರ್ತ್ ರೌಂಡಲ್ಲಿ ಸೀಟಿನ ಸರಿಯಾದ ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಇನ್ನೊಂದು ಮತ್ತೊಂದು ಮಾಡಿ ತಗೋಬೇಕಾಗಿರುತ್ತೆ, ಅದ್ರ ಬಗ್ಗೆ ಇವಾಗ ಹೇಳ್ತೀನಿ. ಮತ್ತು ತರ್ಡ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂತು, ಕಳೆದ ಯಾವುದೇ ಲಿಸ್ಟಲ್ಲಿ ನನಗೆ ಹೆಸರೇ ಬಂದಿಲ್ಲ ಅಥವಾ ಕಳೆದ ಲಿಸ್ಟ್ಗಳಲ್ಲಿ ಸ್ಟಾರ್ ಮಾರ್ಕೇ ಬರ್ತಿದೆ, ನನಗೆ ಕಾಲೇಜ್ ಅಲಾಟ್ ಆಗಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳು ಆಟೋಮೆಟಿಕ್ಲಿ ತಗೋತಾ ಇರ್ತದೆ. ಸೊ ಹಾಗಾಗಿ ಫೋರ್ತ್ ರೌಂಡ್ಗೆ ಈ ವಿದ್ಯಾರ್ಥಿಗಳು ಕೂಡ ಎಲಿಜಿಬಲ್ ಇರ್ತೀರಾ. ಒಂದು ಬಾರಿನೂ ಕಾಲೇಜ್ ಸಿಗದೇ ಸ್ಟಾರ್ ಮಾರ್ಕ್ ಬರ್ತಿರುವಂಥ ವಿದ್ಯಾರ್ಥಿಗಳು ಫೋರ್ತ್ ರೌಂಡ್ಗೆ ಎಲಿಜಿಬಲ್ ಇರ್ತೀರಾ. ಸೊ ಈಗ ಸಾಕಷ್ಟು ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿಗಳು ಅರ್ಥ ಆಗಿದೆ ಅನ್ಕೊಂಡು, ಒಂದು ಕಳೆದ ಲಿಸ್ಟ್ಗಳಲ್ಲಿ ಸ್ಟಾರ್ ಮಾರ್ಕೇ ಬರ್ತಿರುವಂಥ ವಿದ್ಯಾರ್ಥಿಗಳು ಫೋರ್ತ್ ರೌಂಡ್ಗೆ ಎಲಿಜಿಬಲ್ ಇರ್ತೀರಾ. ಮತ್ತು ತರ್ಡ್ ರೌಂಡಲ್ಲಿ ಮಾತ್ರ ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು, ಕಳೆದ ಹಿಂದಿನ ರೌಂಡಲ್ಲಿ ಸ್ಟಾರ್ ಮಾರ್ಕು ಬರ್ದೇನೆ ತರ್ಡ್ ರೌಂಡಲ್ಲಿ ಮಾತ್ರ ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ಈ ಒಂದು ರೌಂಡ್ಗೆ ಎಲಿಜಿಬಲ್ ಇರ್ತೀರಾ. ಓಕೆನಾ? ಸೊ ಈಗ ಯಾರು ಎಲಿಜಿಬಲ್ ಇರೋದಿಲ್ಲ, ಯಾರಿಗೆ ಅರ್ಹತೆ ಅಂದರೆ ಯಾವ ವಿದ್ಯಾರ್ಥಿಗಳನ್ನ ಪರಿಗಣಿಸೋದಿಲ್ಲ ಅವರು ಅಂತ ಹೇಳಿದ್ರೆ, ಫಸ್ಟ್ ಆ್ಯಂಡ್ ಸೆಕೆಂಡ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂತು, ಅಲ್ಲ ಸಾರಿ ಫಸ್ಟ್ ಆ್ಯಂಡ್ ಸೆಕೆಂಡ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂತು, ತರ್ಡ್ ರೌಂಡಲ್ಲಿ ಸೀಟ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ಎಲಿಜಿಬಲ್ ಇರೋದಿಲ್ಲ. ಸದ್ಯಕ್ಕೆ ಅದು ಡೌಟ್ಗಳು ಇರುವಂಥದ್ದು. ಕೆಲವು ವಿದ್ಯಾರ್ಥಿಗಳನ್ನ ಎಲಿಜಿಬಲ್ ಮಾಡ್ಕೊಂಡು ಸೀಟ್ ಎಲ್ಲ ಕೊಟ್ಟಿದ್ದಾರೆ ಅಂತ ಸುದ್ದಿಗಳು ಇದ್ದಾವೆ. ಸೊ ಇದು ಕ್ಲಾರಿಫಿಕೇಶನ್ ಸದ್ಯಕ್ಕೆ ಕಷ್ಟ ಆಗಿರುವಂಥದ್ದು. ನಂತರದಲ್ಲಿ ಫಸ್ಟ್ ಆ್ಯಂಡ್ ಸೆಕೆಂಡ್ ರೌಂಡಲ್ಲಿ ಕಾಲೇಜು ಸೀಟ್ ಸಿಕ್ಕಿ ತರ್ಡ್ ರೌಂಡ್ಗೆ ಬಂದಂಥ ವಿದ್ಯಾರ್ಥಿಗಳು, ತರ್ಡ್ ರೌಂಡಲ್ಲಿ ಯಾರು ನೇಮೇ ಬಂದಿಲ್ವಲ್ಲ ವಿದ್ಯಾರ್ಥಿಗಳಿಗೆ, ಎರಡು ಬಾರಿ ಕಾಲೇಜ್ ಸಿಕ್ಕಿನೂ ಕೂಡ ವಿದ್ಯಾರ್ಥಿಗಳು ತರ್ಡ್ ರೌಂಡ್ ಬಂದು ಆ ವಿದ್ಯಾರ್ಥಿಗಳು ನೇಮ್ ಬಂದಿಲ್ವಲ್ಲ, ಆ ವಿದ್ಯಾರ್ಥಿಗಳನ್ನ ಫೋರ್ತ್ ರೌಂಡ್ಗೆ ಪರಿಗಣಿಸೋದಿಲ್ಲ, ಅವರಿಗೆ ಫಿಫ್ತ್ ರೌಂಡ್ ಇನ್ನೊಂದು ಮತ್ತೊಂದು ಸುದ್ದಿ ಹಿಡಿದಾವೆ. ಸದ್ಯಕ್ಕೆ ಈಗ ವಿದ್ಯಾರ್ಥಿಗಳಿಗೆ ಯಾರಿಗೆ ಪರಿಗಣಿಸ್ತಾರೆ ಯಾರಿಗೆ ಪರಿಗಣಿಸೋದಿಲ್ಲ ಅಂತ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಅರ್ಥ ಆಗಿದೆ ಅಂದರೆ ಮತ್ತೆ ವಿಡಿಯೋ ನೋಡಿ, ಸೊ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಇದೀಗ ಯಾವ ವಿದ್ಯಾರ್ಥಿಗಳಿಗೆ ಸೀಟು ಕಷ್ಟ, ಸೊ ಯಾವ ವಿದ್ಯಾರ್ಥಿಗಳಿಗೆ ಹೆಸರು ಬರೋದಿಲ್ಲ ಅಂತ ಗೊತ್ತಾಯ್ತು ನಿಮಗೆ. ಇವಾಗ ಎರಡು ಬಾರಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಸಿಕ್ಕಿರ್ತಕ್ಕಂಥವ್ರು, ಮೂರನೇ ಬಾರಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರೆದಿರೋರಿಗೆ ಈ ಬಾರಿನೂ ಹೆಸರು ಬರೋದಿಲ್ಲ ಫೋರ್ತ್ ರೌಂಡಲ್ಲಿ. ಮತ್ತು ಒಮ್ಮೆ ಸ್ಟಾರ್ ಮಾರ್ಕ್ ಬಂತು, ಒಮ್ಮೆ ಕಾಲೇಜ್ ಸಿಕ್ಕಿರ್ತಕ್ಕಂಥ ತರ್ಡ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿದೆ ಅಥವಾ ತರ್ಡ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂದಿದೆ. ಇದಕ್ಕೂ ಮುಂಚೆ ಸೆಕೆಂಡ್ ರೌಂಡಲ್ಲಿ ಅಥವಾ ಫಸ್ಟ್ ರೌಂಡಲ್ಲಿ ಯಾವಾಗಲೂ ಕಾಲೇಜ್ ಸಿಕ್ಕಿತ್ತು ಅಥವಾ ಸೀಟ್ ಸಿಕ್ಕಿತ್ತು, ಸ್ಟಾರ್ ಮಾರ್ಕ್ ಬಂತು. ಒಟ್ಟಿನಲ್ಲಿ ನಿಮಗೆ ಎರಡು ಬಾರಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿದ್ದರೆ ಹೇಳ್ತಾ ಇರೋದು, ಸೊ ನಿಮಗೆ ಪರಿಗಣಿಸೋದಿಲ್ಲ. ಸ್ಟಾರ್ ಮಾರ್ಕ್ ಬಂದಿದೆ ಅಂದರೆ ನಿಮಗೆ ಆಟೋಮೆಟಿಕ್ ತಗೋತಾರೆ. ಒಮ್ಮೆ ಕಾಲೇಜು ಸಿಕ್ಕಿ ಒಮ್ಮೆ ಸ್ಟಾರ್ ಮಾರ್ಕ್ ಬಂದಿದ್ರೆ ನಿಮ್ಮನ್ನು ಪರಿಗಣಿಸೋದಿಲ್ಲ. ಅರ್ಥ ಆಗ್ತಿದೆ ಅಂದ್ಕೊಂಡಿದ್ದೀನಿ. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಯಾವ ವಿದ್ಯಾರ್ಥಿಗಳಿಗೆ ಕಷ್ಟ ಇದೆ ಅಂತಕ್ಕಂಥ ಸುದ್ದಿನ ನೋಡಿದ್ರೆ ಪರ್ಸೆಂಟೇಜು ವೈಸ್ ಹೋಗುತ್ತೆ ವಿದ್ಯಾರ್ಥಿಗಳಿಗೆ. ಯಾಕಂದರೆ ಫೋರ್ತ್ ವೆರಿಫಿಕೇಷನ್ ಲಿಸ್ಟಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ನಿಮ್ಮನ್ನು ಪರಿಗಣಿಸ್ತಾರೆ, ಪರಿಗಣಿಸೋದಿಲ್ಲ ಅಂತೇನಿಲ್ಲ. ನೀವು ಕೂಡ ಆಪ್ಷನ್ ಎಂಟ್ರಿ ಇನ್ನೊಂದು ಮತ್ತೊಂದೆಲ್ಲ ಮಾಡ್ಬೋದಾಗಿರುತ್ತೆ, ನಿಮಗೂ ಕೂಡ ಎಲಿಜಿಬಿಲಿಟಿ ಇರುತ್ತೆ, ನಿಮಗೂ ಕೂಡ ಅವಕಾಶ ಇರುತ್ತೆ. ಬಟ್ ಪರ್ಸೆಂಟೇಜು ನಿಮ್ಮದು ತೀರಾ ಕಡಿಮೆ ಇರೋದ್ರಿಂದ ಫೋರ್ತ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಿರುತ್ತೆ. ಸೊ ಹಾಗಾಗಿ ತೀರಾ ಸ್ವಲ್ಪ ಕಷ್ಟ ಸಾಧ್ಯತೆಗಳು ನಿಮಗೆ ಕಷ್ಟ ಇರುತ್ತೆ ಅಷ್ಟೇ. ಬಟ್ ನಿಮ್ಮನ್ನ ಪರಿಗಣಿಸಲ್ಲ ಅಂತ ಹೇಳಿದ್ರೆ ಪರಿಗಣಿಸ್ತಾರೆ. ಕಟ್ ಆಫ್ ಏನಿರುತ್ತಲ್ಲ ಆ ಕಟ್ ಆಫ್ ಪ್ರಕಾರ ನಿಮ್ಮದು ಪರ್ಸೆಂಟೇಜ್ ಬಂದರೆ ನಿಮ್ಮನ್ನ ಕೂಡ ಸೀಟನ್ನು ಅಲರ್ಟ್ ಮಾಡ್ತಾರೆ. ನೀವು ಕೂಡ ಸರಿಯಾದ ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಇನ್ನೊಂದು ಮತ್ತೊಂದೆಲ್ಲ ಮಾಡಿ. ಸೊ ಬಟ್ ಥರ್ಡ್ ರೌಂಡಲ್ಲಿ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಿತ್ತು, ವೆರಿಫಿಕೇಷನ್ ಆಯಿತು, ಸೆವೆಂಟಿ ತ್ರೀ ಪರ್ಸೆಂಟೇಜ್ ಆಸುಪಾಸು ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಸಾಧ್ಯತೆ ಇದೆ ಸೀಟ್ ಸಿಗೋದಕ್ಕೆ. ಓಕೆನಾ, ಅರ್ಥ ಆಗಿದೆ ಅನ್ಕೊಂಡಿನಿ. ಸೆವೆಂಟಿ ಟೂ ಪ್ಲಸ್ ಪರ್ಸೆಂಟೇಜ್ ಇರತಕ್ಕಂಥ ಬಹುತೇಕ ವಿದ್ಯಾರ್ಥಿಗಳಿಗೆ ಈ ಫೋರ್ತ್ ರೌಂಡಲ್ಲಿ ಸೀಟ್ ಸಿಗೋ ಸಾಧ್ಯತೆಗಳು ಇರತಕ್ಕಂಥದ್ದು ವಿದ್ಯಾರ್ಥಿಗಳೇ. ನಂತರದಲ್ಲಿ ಸೀಟ್ ಸಿಗಬೇಕಂದ್ರೆ ನಿಮಗೆ ಪರ್ಸೆಂಟೇಜ್ ಇದ್ದ ತಕ್ಷಣ ಸೀಟ್ ಸಿಕ್ಬಿಡುತ್ತೆ ಅಂತಲ್ಲ, ಸಾಧ್ಯತೆ ಇರುತ್ತೆ ಅಂತ ಹೇಳ್ತಿರುವಂಥದ್ದು. ಮತ್ತು ಸೀಟ್ ಸಿಗಬೇಕಾದ್ರೆ ವಿದ್ಯಾರ್ಥಿಗಳು ಮಾಡುವಂಥ ತಪ್ಪು, ಅದರ ಬಗ್ಗೆ ಮಾಹಿತಿನ ಕೊಡಿದರೆ ನಿಮಗೆ ಸೀಟಲ್ಲಿ ಇವಾಗ ಆಲ್ಮೋಸ್ಟ್ ಫೋರ್ತ್ ರೌಂಡ್ ಬಂದಿರೋದ್ರಿಂದ Karnataka ರಾಜ್ಯಾದ್ಯಂತ ನೀವಿರುವಂಥ Colleges ಲ್ಲಿ ಎಲ್ಲೇ ಸಿಕ್ಕರೂ ಹೋಗೋದಕ್ಕೆ ಗೌರ್ಮೆಂಟ್ ಸೀಟ್ ಬೇಕು ಅಂದರೆ ಎಲ್ಲೇ ಸಿಕ್ಕರೂ ಹೋಗೋಕ್ಕೆ ನೀವು ರೆಡಿ ಇರಬೇಕಾಗಿರುತ್ತೆ. ಹಾಸ್ಟೆಲು ಪಿ ಜಿನೋ ಮಾಡಿಕೊಂಡು, ಇಲ್ಲ ನನಗೆ ನನ್ನ ಡಿಸ್ಟಿಕಲ್ಲೇ ಬೇಕು, ಇಲ್ಲ ನನ್ನ ಸರೌಂಡಿಂಗ್ ಐದು ಕಿಲೋಮೀಟರ್ ಬೇಕು, ಹತ್ತು ಕಿಲೋಮೀಟರ್ ಬೇಕು, ಇಪ್ಪತ್ತು ಕಿಲೋಮೀಟರ್ ಬೇಕು ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಸೀಟ್ ಅಂತೂ ಸಿಗೋದಿಲ್ಲ. ಯಾಕಂದರೆ ಆಲ್ಮೋಸ್ಟ್ ಬೇರೆ ಬೇರೆ ಡಿಸ್ಟಿಕ್ಸಲ್ಲಿ Colleges ಎಲ್ಲ ಫುಲ್ ಆಗಿಬಿಟ್ಟಿದೆ. ಈಗ ಬ್ಯಾಂಗ್ಳೂರ್ ಅಂತ ತಗೊಂಡ ಎಕ್ಸಾಂಪಲ್, ಬ್ಯಾಂಗ್ಳೂರಲ್ಲಿ ಐವತ್ತು Colleges ಇರೋದ್ರಿಂದ ನಿಮಗೆ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ಡಿಸ್ಟಿಕ್ ಸರೌಂಡಿಂಗಲ್ಲೇ ಬೇಕು ಅಂದರೆ ಜಿ ಎಮ್ ಅಲ್ಲಿ ಒಂದು ಎರಡು ಸೀಟ್ ಇದೆ ಅಂದರೆ ನಿಮಗೆ ಬೇರೆ ಬೇರೆ ವಿದ್ಯಾರ್ಥಿಗಳು ಸಿಗ್ಬೋದು. ಅದು ಸಾಧ್ಯತೆ ತೀರಾ ಕಷ್ಟ ಇರುತ್ತೆ ನಿಮಗೆ. ಡಿಸ್ಟಿಕಲ್ಲಿ ನಿಮ್ಮ ಕ್ಯಾಟಗರಿ ಸೀಟ್ಸ್ ಇಲ್ಲ ಅಂದ್ರೂ ಕೂಡ ಜಿ ಎಮ್ ಸೀಟ್ಸ್ ನೋಡಿ ಅವು ಏನು ಎತ್ತಂತ ನಾವು ವೀಡಿಯೋಗಳನ್ನು ಮಾಡ್ತೀವಿ, ಕಂಟಿನ್ಯೂಸ್ ಆಗಿ ವೀಕ್ಷಣೆಗಳನ್ನು ಮಾಡ್ತೀರಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳಿಗೆ ಗೌರ್ಮೆಂಟ್ ಸೀಟ್ ಬೇಕೇ ಬೇಕು ಅಂದರೆ ವಿದ್ಯಾರ್ಥಿಗಳು ಮಾಡಬೇದೇ ಮಾಡಬೇಕಾದಂಥ ತಪ್ಪೇನೆಂದರೆ ನೀವು Karnataka ದಲ್ಲಿ ಎಲ್ಲೇ ಸೀಟ್ ಸಿಕ್ಕರೂ ಹೋಗೋಕ್ಕೆ ರೆಡಿ ಇರಬೇಕು. ಯಾಕಂದರೆ ಫೋರ್ತ್ ರೌಂಡ್ ಬಂದಿರೋದ್ರಿಂದ ತೀರಾ ಕಷ್ಟ ಆಗುತ್ತೆ ನಿಮಗೆ ಗೌರ್ಮೆಂಟ್ ಸೀಟ್ ಬೇಕಂದರೆ, ನಿಮ್ಮ ಡಿಸ್ಟಿಕಲ್ಲೇ ಬೇಕಂದರೆ ಸಾಧ್ಯತೆಯೇ ಇಲ್ಲ ಅಂತ ಹೇಳ್ಬೋದಾಗಿರುವಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ನಿಮಗೆ ಇನ್ನೊಂದು ಕೆಲವರು ಅಪ್ಲಿಕೇಶನ್ ಹಾಕ್ತೀರಾ, ಸ್ಟಾರ್ಟಿಂಗ್ ನಿಮ್ಮ ಡಿಸ್ಟಿಕಲ್ಲಿ ಸೀಟ್ ಇಲ್ಲ ಅಂದ್ರೂ ಕೂಡ ಹಾಕ್ತೀರಾ, ಅದು ಆಟೋಮೆಟಿಕ್ಲಿ ನೆಕ್ಸ್ಟು ಕೆಳಗಡೆ ಹೋಗ್ತಾ ಹೋಗ್ತಾ ಐದನೇ ಕಾಲೇಜ್ ಹತ್ತನೇ ಕಾಲೇಜ್ ಮೇಲ್ಗಡೆ ಇಷ್ಟ ಬಂದಿದ್ದ ಕಾಲೇಜ್ಗಳನ್ನ ಕೊಟ್ಕೊಂಡು ಹೋಗ್ತೀರಾ, ನಿಮ್ಗೆ ಯಾವ ಕಾಲೇಜ್ ಸೀಟು ಸಿಗ್ಬೋದು. ಹಾಗಾಗಿ ನಿಮಗೆ ದೂರ ಆಗ್ಬೋದು ಅಥವಾ ಬೇಡದೇ ಇರೋ ಕಾಲೇಜ್ಗಳು ಕೂಡ ಸಿಗ್ಬೋದಾಗಿರುತ್ತೆ ನಿಮಗೆ. ಆ ಕಾರಣಕ್ಕೆ ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ನೀವು ಯಾವ ಕಾಲೇಜ್ ಸಿಕ್ಕರೂ ಹೋಗೋಕ್ಕೆ ರೆಡಿ ಇರ್ತೀರ ಅಂಥ ಕಾಲೇಜ್ಗಳನ್ನ ಮಾತ್ರ ಆಯ್ಕೆ ಮಾಡಿ. ಸುಮ್ಮನೆ ಬೇಕಾಬಿಟ್ಟಿ ಕಾಲೇಜಸ್ನ ವಿದ್ಯಾರ್ಥಿಗಳು ಆಯ್ಕೆ ಮಾಡಬೇಡಿ. ಸೊ ಆಮೇಲೆ ಆ ಕಾಲೇಜ್ ಸಿಕ್ಕರೆ ಹೋಗಬೇಕಾಗ್ಬೋದು, ನಿಮಗೆ ಲಾಸ್ಟ್ ಅಟೆಂಪ್ಟ್ಗಳು ಕೂಡ ಮುಗಿದೋಗ್ಬೋದು. ಆ ಕಾರಣಕ್ಕೆ ವಿದ್ಯಾರ್ಥಿಗಳಿಗೆ ಅರ್ಥ ಆಗ್ತಿದೆ ಅನ್ಕೊಂಡಿದ್ದೀನಿ. ಸೊ ವಿದ್ಯಾರ್ಥಿಗಳು ಯಾವ ಕಾಲೇಜ್ ಸಿಕ್ಕರೂ ಹೋಗೋಕ್ಕೆ ರೆಡಿ ಇರ್ತಾರೆ ಆ ಕಾಲೇಜನ್ನು ಮಾತ್ರ ಹಾಕಿ. ಮತ್ತು ಗೌರ್ಮೆಂಟ್ ಸೀಟ್ ಬೇಕೇ ಬೇಕು ಅಂದರೆ ವಿದ್ಯಾರ್ಥಿಗಳು ಎಂಟೈರ್ Karnataka ದಲ್ಲಿ ಎಲ್ಲಿ ಸೀಟ್ ಇದೆಯೋ ಅಲ್ಲಿ ಹೋಗಕ್ಕೆ ರೆಡಿ ಇರಬೇಕಾಗಿರುತ್ತೆ. ಹಾಸ್ಟೆಲ್ ಪಿ ಜಿನೋ ಮಾಡ್ಕೊಂಡು, ಇಲ್ಲ ನನಗೆ ಸರೌಂಡಿಂಗೇ ಬೇಕು ಅನ್ನೋದಾದ್ರೆ ಈ ವರ್ಷ ನಿಮಗೆ ತೀರಾ ಕಷ್ಟ ಅಂತ ಹೇಳ್ಬೋದಾಗಿರುವಂಥದ್ದು. ವಿದ್ಯಾರ್ಥಿಗಳಿಗೆ ಸೀಟ್ ಸಿಗೋದಿಲ್ಲ ಅಂತಲ್ಲ, ಬಟ್ ತೀರಾ ಕಷ್ಟ, ಲಕ್ಕೆಲ್ಲ ಮ್ಯಾಟ್ರ್ ಆಗಬೇಕಾಗುತ್ತೆ ನಿಮಗೆ ಅಂತ ಹೇಳ್ತಾ, ಸೊ ವಿದ್ಯಾರ್ಥಿಗಳಿಗೆ ಈ ತಪ್ಪುಗಳನ್ನು ಮಾಡಬೇಡಿ. ಸೊ ಡಿಸ್ಟಿಕ್ ನಿಮಗೆ ಎಲ್ಲೇ ಒಂದು Bed ಮಾಡಲೇಬೇಕು ಈ ವರ್ಷ ಅಂತ ವಿದ್ಯಾರ್ಥಿಗಳು ಸೀಟ್ ಮೆಟ್ರಿಕ್ಸ್ನ ನೋಡಿಕೊಂಡು ಜಿ ಎಮ್ ಸೀಟಲ್ಲಿ ಹೆಚ್ಚಿಗೆ ಇದಾವಲ್ಲ, ಅಟ್ಲೀಸ್ಟ್ ಮೂರು ಸೀಟ್ಗಿಂತ ಹೆಚ್ಚಿಗೆ ಇರುವಂಥ ಕಾಲೇಜುಗಳನ್ನು ನೀವು ಆಯ್ಕೆ ಮಾಡಿ. ಇಲ್ಲ ಒಂದೊಂದು ಸೀಟ್ ಇದೆ ಅಂತಕ್ಕಂಥ ಸೀಟ್ಗಳನ್ನೆಲ್ಲ ಆಯ್ಕೆ ಮಾಡ್ಕೊತಾ ಹೋದರೆ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗೋ ಸಾಧ್ಯತೆ ತೀರಾ ಕಷ್ಟ ಇರುತ್ತೆ. ಈ ತಪ್ಪುಗಳನ್ನು ಮಾಡಿದ್ರೆ ನಿಮಗೆ ಸೀಟ್ ಅಂತೂ ಸಿಗೋದೇ ಇಲ್ಲ ಅಂತ ಹೇಳ್ಬೋದಾಗಿರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಮರೀದೆ ವಿಡಿಯೋನ ಶೇರ್ ಮಾಡಿ ಮಾಹಿತಿನ ತಲುಪಿಸಿ.